ಒಬ್ಬ ಯುವಕ ರಾಜಕೀಯದಿಂದ ಸೇವೆ ಮಾಡ್ಬೇಕನ್ನೋದು ಒಂದು ವಿಚಾರ ಮಾಡ್ತಿರ್ತಾನೆ ರೀ. ಒಬ್ಬ ಯುವಕ ರಾಜಕೀಯ ಸೇರ್ಬೇಕಾದ್ರೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ರಾಜಕೀಯ ಸೇರ್ಬೇಕನ್ನೋದು ಒಂದು ಇಚ್ಛಾಶಕ್ತಿ. ಆ ಯುವಕ ಏನು ಮಾಡ್ತಾನೆ ರೀ? ರಾಜಕೀಯದಿಂದ ಒಂದು ಶಾಸಕ ಆಗಬೇಕು, ಸಮಾಜ ಸೇವೆ ಮಾಡಬೇಕು, ನಾನು ಜನರ ಜೊತೆ ಸ್ಪಂದಿಸಬೇಕು, ಜನರ ಜೊತೆ ಸುಖ ದುಃಖಗಳನ್ನ ವಿಚಾರ ಮಾಡ್ಕೋಬೇಕು, ಹೃದಯವಂತಿಕೆಯಿಂದ ಮೆರೆಯಬೇಕು, ಅವರ ಜೊತೆ ನಾನು ಅನ್ಯೋನ್ಯ ಸಂಬಂಧಗಳನ್ನು ಇಟ್ಕೊಂಡು ನಾನು ಯಾಕೆ ರಾಜಕೀಯದಿಂದ ಶಾಸಕ ಆಗಬಾರದು? ಅದಕ್ಕಿಂತ ಮುಂಚಿತ ಏನು ಮಾಡ್ಬೇಕ್ರಿ? ರಾಜಕೀಯಕ್ಕಿಂತ ಮುಂಚಿತ ಸಮಾಜ ಸೇವೆಯಲ್ಲಿ ಸೇರ್ಕೋಬೇಕು. ಸಮಾಜ ಸೇವೆ ಮುಖಾಂತರ ಜನರ ಮನಸ್ಸನ್ನು ಗೆಲ್ಲಬೇಕು, ಅವರ ಪ್ರತಿಯೊಂದು ಸುಖ ದುಃಖಗಳಿಗೆ ಸ್ಪಂದಿಸಿ ಆಮೇಲೆ ಅವರ ಮನಸ್ಸು ಗೆದ್ದಾದ ಮೇಲೆ ರಾಜಕೀಯ ಸೇರಿ ಒಂದು ಶಾಸಕ ಆಗಬೇಕು. ಆಮೇಲೆ ಅದಕ್ಕೆ ಮತ್ತೊಂದು ಏನು ಮಹತ್ತರವಾದ ಒಂದು ಆಶೀರ್ವಾದ ಬೇಕು ಹೇಳ್ರಿ? ದೇವತಾನು ದೇವತೆಗಳ ಆಶೀರ್ವಾದ ಬೇಕು, ದೇಶ ವಿದೇಶಗಳ ದೊಡ್ಡ ದೊಡ್ಡ ದೇವಾಲಯ ಮಹಾಸ್ವಾಮಿಗಳ ಆಶೀರ್ವಾದ ಬೇಕು. ಗ್ರಂಥಗಳನ್ನು ಒಂದು ಅಧ್ಯಯನ ಮಾಡಿಕೊಂಡು ಆ ಪಾರಂಗತರಾದಂಥ ಪಂಡಿತರು, ಅನೇಕ ಮೌಲ್ವಿಗಳು, ಅನೇಕ ಧರ್ಮಗುರುಗಳ ಆಶೀರ್ವಾದವೂ ಬೇಕು. ಆ ಕರ್ಮ ಭೂಮಿಯಲ್ಲಿಯೂ ಸಹಿತ ಹೋಗಿ ಅಲ್ಲಿ ನಾವು ದರ್ಶನ ಸಹಿತ ತೆಗೆದುಕೊಳ್ಬೇಕು. ಇದು ಎಲ್ಲಿಯ ಘಟನೆ ವಿಚಾರ ಮಾಡ್ತಾ ಇರ್ಬೇಕಲ್ರಿ ನೀವು. Hubballi ಸೆಂಟ್ರಲ್ದಿಂದ ಒಬ್ಬ ಯುವಕ ರಾಜಕೀಯ ಸೇರು ಸಲುವಾಗಿ ಕಳೆದ ಎರಡು ಮೂರು ವರ್ಷಗಳಿಂದ ಅನೇಕ ಮನೆ ಮನೆಗನಾಗಿ ಅನೇಕ ಜನರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಕೊಂಡು ಇವತ್ತು ನಾನು ಶಾಸಕ ಆಗ್ತೀನಿ, ಜನ ಬೆಂಬಲ ನನಗಿದೆ. ಆದರೆ ಜನನೂ ಸಹಿತ ನೂರಕ್ಕೆ ತೊಂಬತ್ತರಷ್ಟು ಈ ಯುವಕನ ಒಂದು ಸಾರಿ ಈ ಎರಡು ಸಾವಿರದ ಇಪ್ಪತ್ತ್ ಮೂರಾಗ ವಿಧಾನಸಭಾ ಪ್ರವೇಶ ಮಾಡಿಸಲೇಬೇಕು ಅನ್ನೋದು ಪಣ ತೊಟ್ಟಿರುವಾಗ, ಹರಕೆ ಹೊತ್ತಿರುವಾಗ, ಅನೇಕ ಪೂಜೆ ಪುನಸ್ಕಾರಗಳೊಂದಿಗೆ ಆ ಯುವಕನಿಗೆ ಆಶೀರ್ವಾದ ಮಾಡಿದಾಗ ಯಾರೇನು ಮಾಡೋರ್ರಿ ನೋಡ್ರಿ. ಇವತ್ತು ಕೇದಾರ್ನಾಥ್, ಬದ್ರಿನಾಥ್, ಮಂತ್ರಾಲಯ, ತಿರುಪತಿ, ಕಾಶಿ, ಭಾರತ ದೇಶದ ದೊಡ್ಡ ದೊಡ್ಡ ಒಂದು ಹೆಸರಾಂತ ದೇವಸ್ಥಾನಗಳಲ್ಲಿ ಈ ಯುವಕನ ಬಗ್ಗೆ ಅಭಿಮಾನಿಗಳು ಹೋಗಿ ಅಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾರ, ದೇವರ ದರ್ಶನ ತಗೋತಾರ. ಇಂಥ ಒಂದು ಸ್ವಾಭಿಮಾನ ಕುಟುಂಬದ ಯುವಕ ರಾಜಕೀಯ ಸೇರ್ಬೇಕು, ಶಾಸಕ ಆಗ್ಬೇಕು. ಈ ಯುವಕನಲ್ಲಿ ಇರುವಂಥ ಪ್ರತಿಭೆ, ಈ ಯುವಕರಲ್ಲಿ ಇರುವಂಥ ಒಂದು ಶಕ್ತಿ, ಯುವಶಕ್ತಿ, ಸಂಘಟನೆ, ಯಾವುದೇ ಜಾತಿ ವಿಜಾತಿ ಇಲ್ಲ, ಯಾವುದೇ ಆಡಂಬರ ಐಷಾರಾಮಿ ಇಲ್ಲ. ಆ ಯುವಕ ಯಾರನ್ನೋದು ಬಹಳ ಕುತೂಹಲದಿಂದ ನೀವು ನೋಡ್ತಾ ಇರ್ಬೇಕಲ್ರಿ. ಅದಕ್ಕಿಂತಲೂ ಒಂದು ವಿಶೇಷವಾದ ಸುದ್ದಿ ಹೇಳ್ತೇನೆ.
ಭಾರತ ದೇಶದಿಂದ ಇದೇ ಯುವಕನ ಅಭಿಮಾನಿಗಳು ಪವಿತ್ರ ಹಜ್ ಯಾತ್ರಾ ಮುಸಲ್ಮಾನರ ಮಕ್ಕಾಕ್ ಹೋಗ್ತಾರ್ರಿ. ಮಕ್ಕಾದಾಗ ಸಹಿತ ಪ್ರಾರ್ಥನೆ ಮಾಡ್ತಾರೆ ಈ ಯುವಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶಾಸಕ. ಎಷ್ಟು ವಿಸ್ಮಯ ಪವಾಡ ಅಂತೀರಿ, ಎಷ್ಟು ವಿಚಿತ್ರ ಅನಿಸ್ತಿರ್ಬೇಕ್ರಿ. ಈ ಯುವಕನ ಅಭಿಮಾನಿಗಳು ಅಲ್ಲಿಯೂ ಹೋಗಿ ಮಕ್ಕಾದ ಮುಂದೆ ಪವಿತ್ರ ಯಾತ್ರಾ ಸ್ಥಳದ ಮುಂದೆ ಹೋಗಿ ಈ ಯುವಕ ಶಾಸಕ ಆಗಬೇಕು, hubballi ಸೆಂಟ್ರಲ್ದಿಂದ ನೇರವಾಗಿ ವಿಧಾನಸಭಾ ಪ್ರವೇಶ ಮಾಡಬೇಕು. ಆ ಯುವಕ ಯಾರು ಅನ್ನೋದು ಮತ್ತೆ ಕುತೂಹಲ ಮೂಡ್ತಿರ್ಬೇಕು. ಆ ಯುವಕನೇ rajat ullagaddimath. Rajat ullagaddimath ಅಂದ ತಕ್ಷಣ hubballi ಸೆಂಟ್ರಲ್ ಯುವಕರು ಎಲ್ಲರೂ ಜೈ ಅಂತಾರ, ಎಲ್ಲರೂ ಕೂಡಿ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಾಕತ್ತಾರ. ಈ ಯುವಕನಲ್ಲಿ ಒಂದು ಶಕ್ತಿ ಐತಿ, ಯುಕ್ತಿ ಐತಿ, ಭಕ್ತಿ ಐತಿ. ಈ ಯುವಕನಲ್ಲಿ ಒಂದು ಇಚ್ಛಾಶಕ್ತಿ ಐತಿ, ಈ ಯುವಕನಲ್ಲಿ ಒಂದು ಹೃದಯವಂತ ಐತಿ. ಈ ಯುವಕ ಸ್ವಾಭಿಮಾನ ಕುಟುಂಬದಿಂದ ಬಂದವ. ಇವನು ರಾಜಕೀಯಕ್ಕೆ ಸೇರಿ ಯಾವುದೇ ಒಂದು ಉದ್ಯೋಗ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಈ ಯುವಕ ರಾಜಕೀಯ ಸೇರಿ ಜನಸೇವೆ ಮಾಡಾಕ ಹೊಂಟಾನ, ನಿಮ್ಮ ನೊಂದವರ ಕಣ್ಣೀರು ಒರೆಸಲಿಕ್ಕೆ ಹೊಂಟಾನ. ಇಂಥ ಯುವಕನಿಗೆ ಹುಬ್ಬಳ್ಳಿಯ ಸೆಂಟ್ರಲ್ ಮತದಾರ ಕ್ಷೇತ್ರದವರು ತೊಂಬತ್ತು ಜನ ಈಗಾಗಲೇ rajat ullagaddimath ಶಾಸಕ ಆಗ್ಯಾನ ಅಂತ ಹೇಳ್ಕೊತ ಹೊಂಟಾರ. ಇನ್ನು ಬರುವ ಇಪ್ಪತ್ತ್ ಮೂರರಂದು ಜನ ಕಾಕೋತ ಕೂತಾರ ಮತದಾನ ಎಂದ್ರಿ. ಯಾಕೆ ಈ ಯುವಕನ ಬಗ್ಗೆ ಅಷ್ಟೊಂದು ಪ್ರೀತಿ ವ್ಯಕ್ತಪಡಿಸಾಕತ್ತಾರ? ನಮ್ಮ ಪ್ರತಿಯೊಂದು ಯಾವುದೇ ತೊಂದರೆ ಇದ್ದರೂ ಸಹಿತ ಒಂದು ಫೋನ್ ಮಾಡಿದ ತಕ್ಷಣ ಯುವಕ ತನ್ನ ಫೌಂಡೇಶನ್ ಟೀಮ್ದೊಂದಿಗೆ ನಮ್ಮ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ವಿದ್ಯಾಭ್ಯಾಸದ ಕೊರತೆ ಏನಾದ್ರು ಇದ್ರೆ ಮಕ್ಕಳದ ವಿದ್ಯಾಭ್ಯಾಸ ಕೊರತೆ ನೀಗಿಸ್ತಾನ. ಔಷಧ ಉಪಚಾರದಿಂದ ಯಾರೇ ಬಳಲಾಕತ್ತಿರಂದ್ರ, ಆರಾಮಿರ್ಲಿಕ್ಕಂದ್ರ ಅವರನ್ನು ಕರ್ಕೊಂಡು ಹೋಗಿ ದವಾಖಾನೆಗೆ ತೋರಿಸ್ತಾನ. ಯಾವುದೇ ಮನೆಯಲ್ಲಿ ಮದುವೆ ಮುಂಜುವೆ ಕಾರ್ಯಕ್ರಮ ಇದ್ರ ಆ ಬಡತನ ನಿವಾರಣೆಗೋಸ್ಕರ ಆ ಖರ್ಚು ವೆಚ್ಚಗಳನ್ನು ಭರಿಸಿ ನಿಂತು ಮದುವೆ ಮಾಡ್ತಾನ. ಯಾಕೆ ಶಾಸಕ ಮಾಡೋದಿಲ್ರಿ hubballi ಸೆಂಟ್ರಲ್ದವ್ರ? ಈಗಾಗಲೇ hubballi ಸೆಂಟ್ರಲ್ದವ್ರು ಒಂದು ತೀರ್ಮಾನ ತಗೊಂಡಾರ, ಒಂದು ಶಪಥ ತಗೊಂಡಾರ. ಇದೇ rajat ullagaddimathಕ್ಕೆ ಒಂದು ವಚನ ಕೊಟ್ಟಾರ, ನೀನು ಎರಡು ಸಾವಿರದ ಇಪ್ಪತ್ತ್ ಮೂರಾಗ ವಿಧಾನಸಭಾ ಪ್ರವೇಶ ಮಾಡ್ತಿ, ಅದನ್ನು ನಾವು ಕಣ್ತುಂಬ ನೋಡ್ತೀವಿ, ಅದೇ ನಮ್ಮ ಆಶೀರ್ವಾದ. ಹಿರಿಯರು ಕೊಡಾಕತ್ತಾರ, ಕಿರಿಯರು ಕೊಡಾಕತ್ತಾರ, ಯುವಕರು ಕೊಡಾಕತ್ತಾರ, ಯುವತಿಯರು ಕೊಡಾತಾರ. ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇಂದು ಪ್ರತಿ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಿತ rajat ullagaddimath ಯಾರಂದ ತಕ್ಷಣ ಮುಂದಿನ ಶಾಸಕ ನಮ್ಮ ಹೆಮ್ಮೆಯ ಎಮ್ ಎಲ್ ಎ ಅನ್ನಾಕತ್ತಾರ. ಅದರ ಸಲುವಾಗಿ ಈ ಸ್ಟೋರಿ ಹೇಳಾಕ ಬಂದೇನಿ. ಈಗ ಪ್ರತಿಯೊಂದು ಯುವಕರಲ್ಲಿ ಭಗತ ಸಿಂಗನ ಒಂದು ತ್ಯಾಗ ಬಲಿದಾನ, ಯಾರು ಈ ಭಗತ್ ಅಂತ ತಿಳಿಸಿ ಹೇಳಾಕ ಎಲ್ಲ ಯುವಕರನ್ನ ಒಟ್ಟುಗೂಡಿಸಿ ಇವತ್ತು ದೇಶಕ್ಕೆ ಏನು ತ್ಯಾಗ ಬಲಿದಾನ ಮಾಡಿದರು ಸ್ವಾತಂತ್ರ್ಯ ವೀರರು, ಈ ಹಿಂದಕಲೇ ನಾ ಹೇಳಿದ್ನಿ, ರಾಹುಲ್ ಗಾಂಧಿ ಅವರು ಬಂದು ಇವನ ಚರ್ಕ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ನೇರವಾಗಿ ಇವನ ಜೊತೆ ಸಮಾಲೋಚನೆ ಮಾಡ್ತಾರಂದ್ರ ಭಾರತ ನೋಡು ಹಂಗ ಮಾಡಿದ ಈ ಯುವಕ rajat ullagaddimath. ಇನ್ನು ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಕ್ಷಾಂತರ ಜನರು rajat ullagaddimathನ ಶಾಸಕ ಮಾಡಕ್ ಹೊಂಟಾರ. ಯುವಕದಾನ, ಸಣ್ಣ ವಯಸ್ಸಿನಾಗ ಶಾಸಕ ಆಗಕ್ ಹೊಂಟಾನ, ಇನ್ನೂ ಬಹಳ ಅಭಿವೃದ್ಧಿ ಮಾಡ್ತಾನ, ನಿರೀಕ್ಷೆ ಭಾಳ ಐತಿ. ಇವನಿಗೆ ತಂದೆ ತಾಯಿ ಆಶೀರ್ವಾದ ಐತಿ, ಅವರ ಸಹೋದರ ಸಹೋದರಿಯರ ಆಶೀರ್ವಾದ ಐತಿ, ಅದರಲ್ಲೂ ಹೆಚ್ಚಿನ hubballi ಸೆಂಟ್ರಲ್ ಮತದಾರರ ಪರಮಾಶೀರ್ವಾದ ಐತಿ. ತಲೆ ಮೇಲೆ ಆಶೀರ್ವಾದದ ಒಂದು ಛತ್ರಿ ಹಿಡ್ಕೊಂಡು ನಿಂತಾನಂದ್ರ ಯಾರು ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಪ್ರವೇಶ ಮಾಡೋದು ವಿಧಾನಸೌಧ ಈ rajat ullagaddimath ಖಚಿತ. ನೋಡ್ರಿ, ವಿಡಿಯೋ ಹಾಕಾಕತ್ತಾನ. ಬದ್ರಿನಾಥ್, ಕೇದಾರ್ನಾಥ್, ಮಂತ್ರಾಲಯ, ತಿರುಪತಿ, ಕಾಶಿ ಪವಿತ್ರ ದೇವಸ್ಥಾನಗಳಲ್ಲಿ ಅಭಿಮಾನಿಗಳು ಸ್ವತಃ rajat ullagaddimath ತನ್ನ ಕುಟುಂಬದ ಸಮೇತ ಹೋಗಿ ಅಲ್ಲಿ ದರ್ಶನ ಪಡೆದಿದ್ದು, ಹಾಗೂ ಅದೇ ಮಕ್ಕಾದಲ್ಲಿ ಪವಿತ್ರ ಯಾತ್ರಾ ಸ್ಥಳ ಜಗತ್ತಿನ ಈ ಮುಸಲ್ಮಾನ ಬಾಂಧವರು ಅವನ ಅಭಿಮಾನಿಗಳು ಅಲ್ಲಿ ಹೋಗಿ ಒಂದು ಬ್ಯಾನರ್ ಪ್ರದರ್ಶನ ಮಾಡಿ ಅಲ್ಲಿ ಪ್ರಾರ್ಥನೆ ಮಾಡ್ತಾರಂದ್ರ ಎಷ್ಟು ಪ್ರೀತಿ ರೀ rajat ullagaddimath ಮೇಲೆ. ಹಂಗಾದ್ರ rajat ullagaddimathಕ್ಕೆ ಶಾಸಕ ಮಾಡುವ ಸಲುವಾಗಿ ಎಷ್ಟು ಜನ ತಯಾರಾಗಿ ನಿಂತೀರಿ? ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ. ಇದೇ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರವೇಶ ವಿಧಾನಸೌಧ ಖಚಿತ. rajat ullagaddimathಕ್ಕೆ ಹಾರೈಕೆ ಮಾಡಾಕತ್ತಾರ, ಹೃದಯ ತುಂಬಿ ಆಶೀರ್ವಾದ ಮಾಡಾಕತ್ತಾರ. ಇನ್ನು ಯಾರು ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಈ rajat ullagaddimathನ ಹಂತ ಹಂತವಾಗಿ ಸಮಾಜ ಸೇವೆಯ ಚಟುವಟಿಕೆಗಳನ್ನು ಪ್ರತಿಯೊಂದು ಬಾರಿ ಬಿತ್ತರಿಸಲಿಕ್ಕೆ ನಾವು ತಯಾರಾಗಿದ್ದೀವಿ. ಕಣ್ಣಾರೆ ನಾವು ನೋಡಿದ್ದೀವಿ, ಪ್ರತಿ ಓಣಿಯಲ್ಲಿ ತಿರುಗಾಡಿ ಯಾರು ಕೇಳಿದರೂ ಸಹಿತ rajat ullagaddimath ನಮ್ಮ ಸುಖ ದುಃಖಕ್ಕೆ ಬರ್ತಾನ. ಜಾತಿ ಅನ್ನೋದಿಲ್ಲ, ವಿಜಾತಿ ಅನ್ನೋದಿಲ್ಲ, ಯಾವುದೇ ಧರ್ಮ ಅನ್ನೋದಿಲ್ಲ, ಯಾವುದೇ ಪ್ರತಿಯೊಂದು ಧರ್ಮದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಇವತ್ತು ಜನಮೆಚ್ಚುಗೆಯಾಗಿ ಎಲ್ಲರ ಮನಸ್ಸು ಗೆದ್ದಾನ. ಇವನ ಶಾಸಕ ಮಾಡಕ್ಕೆ ನಾವು ಶಪಥ ಕೊಟ್ಟೇವಿ, ನಕ್ಕಿ ಶಾಸಕ ಆಗ್ತಾನಂತೇಳಿ ಹಿರಿಯರು ಹೇಳ್ತಾರ್ರಿ. ಹಂಗಾರ ಈ rajat ullagaddimathನ ಸ್ಟೋರಿ ನೋಡಿದ ತಕ್ಷಣ ಎಷ್ಟು ಜನ ಶೇರ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಫಾಲೋ ಮಾಡ್ತೀರಿ? ನಂಬರ್ ಒನ್ ಚಾನಲ್ ಕಾಕಾನ್ ಸುದ್ದಿ ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ. ಕಾಕಾ ಹುಬ್ಳಿ ಧಾರವಾಡಕ್ಕೆ ಎಂಟ್ರಿ ಆಗ್ಯಾನ, ಅನೇಕ ವಿಡಿಯೋಗಳನ್ನು ಮಾಡ್ಯಾನ. ನಂಬರ್ ಒನ್ ಚಾನಲ್ ನಿಮ್ಮ ಚಾನಲ್, ಶಕ್ತಿ ನಿಮ್ಮದು, ಭಕ್ತಿ ನಂದು, ಆಶೀರ್ವಾದ ನಿಮ್ಮದು. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.